ನೀ ಬಾಗಲ್ದಾಗ ಒಳಗೆ ಯಾಕ್ ಹೋದಿ?
ಹಾ, ಅಲ್ಲಿ ಆಗತ್ತ ಎಳಕಿಸ್ಕೊಂಡು ಅವ್ ಹೆಂಗ್ ಹೇಳ್ತಾನ?
ಅಣ್ಣ, ಸ್ವಲ್ಪ ಸ್ವಲ್ಪ ಸ್ವಲ್ಪ
ತೆಗೆದ್ಬಿಡು ಕಂದ.
ಅಣ್ಣ, ಅಕ್ಕ, ನೀವು ಸ್ವಲ್ಪ ನಕ್ಕೋತ್ ಮಾತಾಡ್ತಿಲ್ಲ, ನಕ್ಕು.
ತೆಗ್ದೇ ಬಿಟ್ಟೆ. ಎಲ್ಲಿ ಅದ ನಿಂದ ಆಗತ್ತಿ ಪಾಪ.
ಇರಲಿ.
ಓಕೆ.
ಒಂದಿಟ್ಟಿ ಫಸ್ಟ್ ಬಂದಾಗ ಒಂದಿಟ್ಟು ನಕ್ಕಿದ್ದಿಲ್ಲ, ಒಂದೇ ಟೇಕೆ ನೋಡಿದ್ರ.
ಹಾಂ ಸರ್, ಸ್ಟಾರ್ಟ್.
ನೋಡ್ರತ್ನ, ನಮ್ಮ ಸಿರ್ಸು ಸಣ್ಣಾಗಿರ್ತಂದ ಕಷ್ಟದಾಗ ಬೆಳೆದವ, ಬರೀ ಹೊಲ ಮನ್ಯಾಗ ದುಡ್ಕೊತ ಬಂದವ. ಅವ ಭೂಮಿ ತಾಯಿನ ಎಷ್ಟು ನಂಬ್ಯಾನಲ್ಲ, ಅಷ್ಟ ನೀನು ನಂಬ್ಯಾನ. ಅದಕ್ಕಾಗಿ ಎಷ್ಟಾಲಿ ನೀ ಸಾಲಿ ಕಲ್ತಕ್ಕಿದೀವ, ಒಬ್ಬ ಬಡವನ ಬಾಳೆದಾಗ ಬಂದ ಕಿರಂದ ಬೆಳಕಾಗ, ಮುಳ್ಳಾಗಿ ಅವನ ಜೀವನಕ್ಕೆ ತೊಂದರೆ ಆಗ್ಬಾರ್ದು.
ಭಾರಿ ಡೈಲಾಗ್.
ಯಾವಾಗ ನೋಡಿದ್ರು
ಯಾವ ಸ್ಟೆಪ್ಪಪ್ಪ?
ಒಂದ್ಸಲ
ಯಾವಾಗ
ಒಂದ್ಸಲ ಹೆಂಡತಿ ಜೊತೆ
ಯಾವಾಗ ನೋಡಿದ್ರೆ ಕೆಲಸ ಅಂತ ಹೋಗ್ತಾರೆ.
ಒಂದ್ಸಲ ಹೊರಗೆ ಕರ್ಕೊಂಡು ಹೋಗ್ಯಾನ. ಒಂದ್ಸಲ ಹೆಂಡತಿ ಜೊತೆ ಚಂದನ ಕೇಳ್ರಿ.
ಒಂದ್ಸಲ ನಾನು ಗೋಳ್ಗುಂಟ ಕರ್ಕೊಂಡೋಗಿ ಅಂತ ಕೇಳ್ರಿ ಅವನು. ಹಾಂ, ಸ್ಟಾರ್ಟ್.
ಯಾವಾಗ ನೋಡಿದ್ರೆ ಹೊಲ್ಮನೆ ಕೆಲಸ ಅಂತ ಹೋಗ್ತಾರೆ.
ಒಂದ್ಸಲ ಹೊರಗೆ ಕರ್ಕೊಂಡು ಹೋಗ್ಯಾನ.
ಒಂದ್ಸಲ ಹೊರಗೆ ಕೊಂಡೋಗ್ಯಾರ.
ಒಂದ್ಸಲ ಹೆಂಡತಿ ಜೊತೆ ಚಂದನ ಕೇಳ್ರಿ ಅವನು.
ಒಂದ್ಸಲ ಹೊರಗೆ ಕರ್ಕೊಂಡು ಒಂದ್ಸಲ.
ಸ್ಟಾರ್ಟ್.
ಯಾವಾಗ ನೋಡಿದ್ರೆ ಹೊಲ್ಮನೆ ಕೆಲಸ ಅಂತ ಹೋಗ್ತಾರೆ. ಒಂದ್ ದಿನ ಹೆಂಡತಿ ಕೂಡ ಚಂದ ಇಲ್ಲ. ನನ್ ಎಲ್ಲಾರು ಹೊರಗೆ ಕರ್ಕೊಂಡು ಹೋಗ್ಯಾನ ಕೇಳ್ರಿ ಅವನ.
ಆದ್ರೆ ನಿನ್ನ ಮನ್ಯಾಗ ಚಂದ ಇಟ್ಟಾನ, ಅದನ್ನ ವಿಚಾರ ಮಾಡ್ಬೇಕು.
ಚಂದ ಕಾಣತೈತಿ.
ನಾವು ಹೊರಗೆ ಕರ್ಕೊಂಡು ಹೋಗ್ಬಿಟ್ಟು ಒಟ್ಟ ನೋಡಿಲ್ಲ, ಆದ್ರೆ ನಿನ್ನ ಮನ್ಯಾಗ ಚಂದ ಇಟ್ಟಲ್ಲ, ಅದನ್ನ
ಇವ್ರು ಇರ್ತಾರ ಗೊತ್ತೇನು?
ಚೀನಾದವರು,
ತಿಳ್ಕೊಬೇಕಾಯ್ತು.
ನೇಪಾಳದ ಯಾರು?
ಚೀನಾ ಚೀನಾ. ಚೊಯ್ ಚೊಯ್ ಚಾಯ್ ಚೊಯ್.
ತಗೋ.
ಸ್ಟಾರ್ಟ್. ನೀ ಹೇಳೋದ್ರಾಗೂ ಕರೆನ ಐತಿ. ಯಾಕಂದ್ರೆ ನೀ ಸಾಲಿ ಕಲ್ತಾಕಿದೀಯಲ್ಲ, ಆ ಕಡೆ ಈ ಕಡೆ ನನ್ನ ಜೋಡಿ ಅಡ್ಡಾಡಿರ್ತಿ. ಆದ್ರೆ ಈಗ ಮದುವೆ ಆದಕ್ಕಿದಿ. ಅವ ಬಡತನದಾಗ ಇದ್ರೂ ನಿನ್ನ ರಾಣಿ ಹಂಗೆ ಇಟ್ಟನ್ಲ, ಅಷ್ಟೇ ಮೇಲೆ ತಿಳ್ಕೊಬೇಕಲ್ಲ ನೀ. ಇರ್ಲೆ.
ಒಳಗೆ ಪಾರ್ಟ್ 3 ಕಾಯ್ಕೋತ ಕೂತಾನೀಗ.
ಹೌದಿಲ್ಲ,
ಆಯ್ತು ಹೇಳ್ರಿ, ಏನಾಗಿತ್ತು?
ಎಷ್ಟಲ್ಲಿ ಒಂದಾಗ್ಯಾವ ತಡಿ ಇಬ್ರು.
ಎಲ್ಲಿ ಆಳಪ್ಪ, ಹಿಂಗ್ಯಾಕ್ ಮಾಡ್ತಿ?
ಆಯ್ತು ಹೇಳ್ರಿ, ಚೆನ್ನಾಗಿರುತ್ತೆ. ಏನು? ಆಯ್ತು ಹೇಳ್ರಿ, ಆಗಿದೆ.
ಮಾತಾಡ್ರಿ ಏನು?
ಹಾಂ,
ಚಂದ ಇರ್ತೀನಿ, ಅವ್ನಿಗೆ ಇಷ್ಟು ಹೇಳ್ರಿ.
ಆಯ್ತು ಹೇಳ್ರಿ, ಅದೇ ಅಷ್ಟು ಹೇಳ್ರಿ.
ಅದೇ ಅವ್ನು ಹೇಳೇ ಇಲ್ಲಿ ಬಂದಂತ.
ಸ್ಟಾರ್ಟ್.
ಆಯ್ತು ಹೇಳ್ರಿ, ಆಗೈತೆ ಆಗೈತಿ, ನಾ ಇನ್ ಮುಂದೆ ಚೆನ್ನಾಗಿರ್ತೇನೆ ರೀ, ಅವಂಗಷ್ಟು ಹೇಳ್ರಿ.
ಸ್ವಲ್ಪ ಎದ್ದು ನಿಂತು ಅವ್ನು ಹೇಳೇ ಇಲ್ಲಿ ಬಂದ. ಅವ ಯಾರ ಜೊತೆ ಮಾತಾಡ್ಬೇಕಂತ ಅಂತ ಗಂಡ ಕಾಯ್ಕೊಂಡು
ಸರಿ.
ಅವ್ನು ಹೇಳೇ ಇಲ್ಲಿ ಬಂದೀನಿ. ಅವ ಯಾರ ಜೊತೆ ಮಾತಾಡ್ಬೇಕಂದ್ರೆ ನಾನು ಸಾಯ್ತಾನೆ ಅಂತ ಗಂಡ ಸಿಕ್ಕಿದ್ದು ನಿನಗೆ ಅಪ್ಪ ಬರ್ತೀನಿ, ಇದನ್ನ ಕಾಯ್ಕೊಂಡು ಬರ್ತಾರೆ.
ಅವ್ನ್ ಹೇಳೇ ಇಲ್ಲಿ ಬಂದನವ. ಅವ ಯಾರ ಜೋಡಿಯಾರ ಮಾತಾಡ್ಬೇಕ್ರ ಅಂಜಿ ಸಾಯ್ತಾನ.
ಹ್ಞೂ
ಸ್ಟೋರೇಜ್ ಫುಲ್ ಐತಿ.
ತಗೊಂಡತನ.
ಡಿಲೀಟ್ ಮಾಡುತ್ತಾ? ಇಲ್ಲ ಇಲ್ಲ, ನಾ ಬೇಡ.
ನನ್ನ ಐಫೋನ್ ತಗೊಂಡು
ತತ್ತಿ ರೀಲ್ ಅದಾವ ಅವು ಕಡಿಯಲ್ಲ.
ಜಿಟಿ ಜಿಟಿ ಮಳಿ ಜೋರ ಚಡ್ಡಿ ಬಾನು ಚಡ್ಡಿ ಬಾ.
ಎದ್ದು ಕೂತ್ ಕ್ಷಣ.
ಅವ್ನ್ ಹೇಳೇ ಇಲ್ಲಿ ಬಂದನವ. ಅವ ಮೊದಲ ಯಾರ ಜೋಡಿಯಾರ ಮಾತಾಡ್ಬೇಕಾರ ಅಂಜಿ ಸಾಯ್ತಾನ. ಅಂತ ಗಂಡ ಸಿಕ್ಕದ ನಿನ್ನ ಪುಣ್ಯ. ನೋಡು ಹೆಂಗ್ ಮಾಡ್ತಿರೋ ಹೇಳಕ್ ಹೇಳಿ.
ಅನಿಲ್ ಈ ಕಡೆ ಬಾ. ಇನ್ನೊಂದ್ಸಲ ಡೈಲಾಗ್ ಹೇಳಿ ಹಿಂಗೆ ಬಂದ್ಬಿಡ್ರಿ. ಹಿಂಗೆ ಬಂದ ಕ್ಷಣ ಇಲ್ಲಿ ನಿಂದ್ರೆ
ಅವ್ನ್ ಹೇಳೇ ಇಲ್ಲಿ ಬಂದನವ.
ಅಲ್ಲಿ ನಿಂತ ಕ್ಷಣದ ಕ್ಯಾಮ್ರಾ ನೋಡಿ. ಗಂಡ ಹೆಂಡತಿ ಜೀವನದಾಗ ಏನಾರ ಸ್ವಲ್ಪ ಬೆರಿಕ್ ಬಿಟ್ಟಿರ್ತಂದ್ರ ಅದನ್ನ ಸುದ್ದಿ ಮಾಡಕ್ ನೋಡ್ರಿ. ಸುದ್ದಿ ಮಾಡಕ್ ಹೋಗ್ಬೇಡ್ರಿ,
ಸುದ್ದಿ ಸುದ್ದಿ
ಸುದ್ದಿ ಮಾಡಕ್ ನೋಡ್ರಿ.
ಸುದ್ದಿ ಮಾಡಕ್ ಹೋಗ್ಬೇಡ್ರಿ.
ಸೆಂಟೆನ್ಸ್ ಕ್ಯಾಮ್ರಾ ಬರ್ತಿ
ನಾ ಮತ್ತೆ ಹಾಕೋ.
ಅವಾಗ ಹಾಕ ನಾವು ಕೂದಲು ಇಲ್ಲ.
ಈಗ ಹಾಕೋತೀರ ಅಷ್ಟು ಹೇಳು. ಹಾಕೊಳಲ್ಲ ಹೌದಾ? ಮತ್ತೆ ಫೋಟೋ ಆಕೆ ಫೋಟೋ
ಸರಿ ಸರಿ ಪಾಠ ಸರಿ.
ಅದೇ ಬೇಡಪ್ಪ, ಏನು ಬೇರೆ ಅಷ್ಟೇ ಸಾಕಲ್ಲ ಅಂತ ಯಾಕಂದ್ರೆ ನೀವು ಹೇಳ್ಬಿಡತ್ರಿ.
ನಮ್ದು ಹೇಳ್ತೈತ್ರಿ.
ಅವ್ರು ಬಂದ್ರು ಎಲ್ಲ
ರೀಲ್ಸ್ ನಾ ಒಂದ ಇದು ಕೇಳ.
ನಮ್ಮಂಗ ನಿಮ್ಮ ಜೀವನದಾಗ ಆಗಿತ್ತಂದ್ರ ನೀವು ಹಂಗಿದ್ದೀರಿ, ನೀನ ಹೆಚ್ಚು.
ಫೋಟೋ ಐತೆ
ಅಷ್ಟೊಂದು ಕ್ಷಣ ಸ್ವಲ್ಪ ಬೇಷಲ್ ತಗಪ್ಪ.
ಆಯ್ತು, ಇದೇ ಕಳಿಸ್ತೀನಿ.
ಅಂಜಲಿ ನೀ ಬಾಗಲ್ದಾಗ ನಿಂದ್ರ. Okay ready.
Okay ಹೆಸರು ಸರಿ ಆ ಕಡೆ ಬಿತ್ತಾರ, ಉಳ್ಳಾಗಡ್ಡಿ ಬಿತ್ತಾರ ನೋಡಿ ತುಳಿಯತ್ತಿ.
ಯಾಕಡೆ ಬಿತ್ತಾರೆ ಈ ಕಡೆ.
ಇಲ್ಲ, ನನಗೆ ಗೊತ್ತಿಲ್ಲ. ನೀವು ಯಾಕೆ ಮಾಡಿ
ಓಕೆ ಸ್ಟಾರ್ಟ್.
ಅವಂಗ ಹೇಳೇ ಇಲ್ಲಿ ಬಂದನ. ಅವ ಯಾರ ಜೋಡಿಯಾರ ಮಾತಾಡ್ಬೇಕಾರ ಮೊದಲ ಅನ್ಸಾಯ್ತಾನ. ಅಂತ ಗಂಡ ಸಿಕ್ಕದ ನಿನ್ನ ಪುಣ್ಯ. ಹೇಳುವಷ್ಟು ಹೇಳಿ ನೋಡಿ ಹೆಂಗ್ ಮಾಡ್ತೀವಿ.
ಅಷ್ಟ.
ಆರಾಮದಿರಣ್ಣ?
ಸ್ಟಾರ್ಟ್.
ಮತ್ತೇನ್ರಿ, ಮಾತ್ ಮಾತಿಗೆ ಅಜ್ಜಿ ಸಂಶಯ ಮಾಡ್ತಾನ. ಹೆಂಗ್ ಇರ್ಬೇಕ್ರಿ ಅವ್ನ ಜೊತೆ?
ನಾನು ಗೊತ್ತ, ಯಾರಿಗೆ ಗೊತ್ತಿಲ್ಲ, ಯಾರಿಗೆ ಗೊತ್ತು? ಸುಮ್ಮನೆ ಫೋನ್ ಹಚ್ಚಿ ಹೇಳ್ತಾರೆ ಸುಮ್ಮನೆ ಮಕ್ಕಳು.
ಓಕೆ, ಸ್ಟಾರ್ಟ್.
ಹೆಸರೈತೆ ಏನ?
ಹಾಂ.
ರತ್ನವ್ವ, ಭಾಳ ಹೇಳೋದ್ರೊಳಗೆ ಅರ್ತಿಲ್ಲ, ನೀನು ಸಾಲಿ ಕಲ್ತಕ್ಕಿದಿ.
ಯವ್ವ.
ಹಿಂಗ ಹೇಳ್ಬಿಡ್ಲೇನ?
ಇಲ್ಲ, ಹಂಗಿಲ್ಲ, ಏನು ಮಾತಾಡೋದು
ನೋಡ್ರಪ್ಪ, ನೋಡ್ರಿ ಇದು.
ನೋಡ್ರಿ.
ಮೇಡಮ್ಮ.
ಏ ಮೇಡಮ್ ಬೇಡ.
ಬೌ.
Okay, start.
Dialogue ಬರಲ್ಲ.